ಇವತ್ತು ನನ್ನ ತೋಟಕ್ಕೆ ನನ್ನ ಫ್ರೆಂಡ್ ಬಂದಿದ್ದಾನೆ ಬೆಂಗಳೂರಿಂದ, ಮಾತಾಡ್ಸ್ತೀನಿ ಬನ್ನಿ. ಅವ್ನಿಗೇನೋ ಕೆಲಸ ಕೊಟ್ಟಿದ್ದೀನಿ, ಮಾಡ್ತಾ ಇದ್ದಾನೆ. ಇರಿ ತೋರಿಸ್ತೀನಿ. ಈ ಕಡೆ ಬನ್ನಿ. ಏನ್ ಮಾಡ್ತಾ ಇದ್ದೀರಾ?
ಹ್ಮ್, ಏನಪ್ಪ ಮಾಡೋದು, ಕೊಟ್ಟಿದ್ಯಲ್ಲಪ್ಪ ಕೆಲಸ.
ಏನ್ ಮಾಡ್ತಾ ಇದೀಯಾ?
ಔಷಧಿ ಹೊಡಿತಾ ಇದ್ದೀನಿ.
ಹೌದು, ಔಷಧಿ ಹೊಡಿತಿದ್ಯಲ್ಲ, ಇದು ಯಾವ ಗಿಡ ಅಂತ ಗೊತ್ತಾ ನಿಮ್ಗೆ?
ಯಾಕಣ್ಣ ಹಂಗ್ ನೋಡ್ತಾ ಇದ್ಯಾ?
ಹೇಳು, ಏನ್ ನಗ್ತಾ ಇದೀಯಾ?
ಮೇಡಮ್, ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಅಷ್ಟೇ. ಯಾವ ಗಿಡ ಆದ್ರೆ ನಮ್ಗೆ ಯಾಕೆ ಅಷ್ಟೇ. ಏನು ಅಂತೀರಾ?
ನನ್ ತೋಟಕ್ ಬಂದಿದ್ಯಲ್ಲ, ಹೆಂಗ್ ಅನಿಸ್ತಾ ಇದೆ?
ನಿಜ ಹೇಳ್ಬೇಕು ಅಂದ್ರೆ hats off.
ಏಕೆ?
One man army. ಏನ್ ಇಷ್ಟು ದೊಡ್ಡ ತೋಟ ನಾವು ಒಬ್ಳೆ ಮೇಂಟೈನ್ ಮಾಡಿದ್ಯಾ ಅಂದ್ರೆ ನಿಜವಾಗ್ಲೇ ಗ್ರೇಟ್. ಇಲ್ಲ, ನನಗೆ ಖುಷಿ ಆಯ್ತು, ದೇವರಣೆಗೂ ತುಂಬಾ ಖುಷಿ ಆಯ್ತು.
ಖುಷಿ ಆಗ್ತಿದೆ. ಇದು ಇನ್ನ
ಒಂದು ಒಂದು ಹತ್ತು ನಿಮಿಷ ನನಗೆ ಇದು ಔಷಧಿ ಹೊಡೆಯೋಷ್ಟರಲ್ಲಿ ಈ ತರ ಬೆವರು ಕಿತ್ಕೊಂಡು ಹೋಗ್ತಾ ಇದೆ. ಆ, ಇನ್ನು ಪಾಪ ನೀನು ಒಂದು ಹೆಣ್ಮಗು ಆಗಿ ಗ್ರೇಟ್ ನಿಜವಾಗ್ಲು.
Thank you, thanks for coming.
ದೇವ್ರು ಚೆನ್ನಾಗಿಟ್ಟಿರ್ಲಿ.